ಬಿಗ್ ಫೈವ್ನ ಟಾಪ್ ನಾಲ್ಕನೇ ಸ್ಟೋರಿಯನ್ನ ನೋಡ್ತಾ ಹೋಗೋಣ. ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿದಂತಹ dharamastala ಬುರುಡೆ case. ಈ ಬುರುಡೆ ಕೇಸ್ನಲ್ಲಿ ಮತ್ತೆ ಟ್ವಿಸ್ಟ್ ಏನಾದ್ರೂ ಸಿಗುತ್ತಾ ಅನ್ನುವಂತಹ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಕಾರಣ, ಬುರುಡೆ ಟೀಮ್ನ ತನಿಖಾ ವರದಿಯನ್ನ ಹೈಕೋರ್ಟ್ ಕೇಳಿದೆ. ದಕ್ಷಿಣ ಕನ್ನಡ ಜಿಲ್ಲಾ ವರಿಷ್ಠಾಧಿಕಾರಿಗೆ ಈ ತರದೊಂದು ಸೂಚನೆಯನ್ನ ಕೊಟ್ಟಿದೆ ಹೈಕೋರ್ಟ್. ಧರ್ಮಸ್ಥಳದ ವಿರುದ್ಧ ಒಂದು ದೊಡ್ಡ ಮಟ್ಟದ ಷಡ್ಯಂತ್ರ ನಡೀತಾ ಇದೆ ಅಂತ ಒಂದಷ್ಟು ದೂರುಗಳು ಸಲ್ಲಿಕೆಯಾಗಿದ್ವು. dharamastala ಬುರುಡೆ ಕೇಸ್ನಲ್ಲಿ ಮತ್ತೆ ಟ್ವಿಸ್ಟ್ ಸಿಗುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. ಕಾರಣ, ಬುರುಡೆ ಟೀಮ್ನ ತನಿಖಾ ವರದಿಯನ್ನ ಕೇಳಿದೆ ಹೈಕೋರ್ಟ್. dharamastala ವಿರುದ್ಧ ದೊಡ್ಡ ಷಡ್ಯಂತ್ರ ನಡೀತಿದೆ ಅಂತ ದೂರುಗಳು ಸಲ್ಲಿಕೆಯಾಗಿದ್ವು. ಸೆಪ್ಟೆಂಬರ್ 18ನೇ ತಾರೀಕು ಕೋರ್ಟ್ನಲ್ಲಿ ಈ ತರದೊಂದು ಅರ್ಜಿಗಳು ಸಲ್ಲಿಕೆ ಆಗಿರುತ್ತೆ. ಕೋರ್ಟ್ನಲ್ಲಿ ದೂರನ್ನ ಸಲ್ಲಿಸಿದ್ರು ಧರ್ಮಸ್ಥಳದ 4 ಜನ ಭಕ್ತರು. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಅಂತ ದೂರಿನಲ್ಲಿ ಉಲ್ಲೇಖ ಮಾಡಿದ್ರು. ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಟಿ ಜಯಂತು, ಅದರ ಜೊತೆಗೆ ಯೂಟ್ಯೂಬರ್ ಸಮೀರ್ ಇವರ ಚಲನವಲನಗಳ ಕುರಿತು ತನಿಖೆಯನ್ನ ನಡೆಸಿ, ಹಣಕಾಸು ವ್ಯವಹಾರ ಸಂಪರ್ಕಿತರ ವಿರುದ್ಧ ತನಿಖೆಯನ್ನ ನಡೆಸಿ ಅನ್ನುವಂತ ದೂರನ್ನ ಕೊಡಲಾಗಿತ್ತು. ಆ ದೂರಿನಲ್ಲಿ 10 ಹಲವು ವಿಚಾರಗಳನ್ನ ಉಲ್ಲೇಖ ಮಾಡಿದ್ರು. ಉದ್ದೇಶಪೂರ್ವಕವಾಗಿ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರನ್ನ ತರ್ತಾ ಇದ್ದಾರೆ. ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡೋದಕ್ಕೆ ಇವರಿಗೆ ಹಣ ಕೊಟ್ಟಿದ್ ಯಾರು? ಎಐ ಮೂಲಕ ಧರ್ಮಸ್ಥಳದ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಇವರಿಗೆ ಹೇಳಿದ್ ಯಾರು? ಆರೋಪ ಮಾಡಿದವರ ಹಣಕಾಸು ವ್ಯವಹಾರದ ಬಗ್ಗೆ ತನಿಖೆ ಆಗಬೇಕು. ಬೇರೆ ಬೇರೆ ಕಡೆಗಳಿಂದ ಇವರಿಗೆ ಹಣಕಾಸಿನ ವ್ಯವಹಾರ ನಡೆದಿರುವಂತಹ ಶಂಕೆ ಕೂಡ ಇದೆ. ಅದು ಫಂಡಿಂಗ್. ಯಾಕಂತಂದ್ರೆ ಈ ಧರ್ಮಸ್ಥಳದ case ಯಾವಾಗ ಆರಂಭ ಆಯಿತು, ಅದಾದ್ಮೇಲೆ ಯೂಟ್ಯೂಬರ್ಸ್ಗಳ ವಿಚಾರದಲ್ಲಿ ಅನೇಕ ಯೂಟ್ಯೂಬರ್ಗಳ ಕಡೆಗೂ ಕೂಡ ಒಂದಷ್ಟು ಅನುಮಾನಗಳು, ಶಂಕೆಗಳು ವ್ಯಕ್ತವಾಗಿತ್ತು. ಕಾರಣ, ದೊಡ್ಡ ಮಟ್ಟದಲ್ಲಿ ಫಂಡಿಂಗ್ ಆಗ್ತಾ ಇದೆ, ಅದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಫಂಡಿಂಗ್ ಆಗ್ತಾ ಇದೆ ಅಂತ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ತನಿಖೆ ಆಗಬೇಕು ಅಂತೇಳಿ ಆ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದರ ಜೊತೆ ಜೊತೆಗೆ ಇನ್ನೊಂದು ವಿಚಾರ ಅಂತ ಅಂದ್ರೆ, ಈ ಧರ್ಮಸ್ಥಳದ ವಿರುದ್ಧ ಯಾರೆಲ್ಲ ಆರೋಪ ಮಾಡ್ತಾ ಇದಾರಲ್ಲ ಅವರೆಲ್ಲ ಒಂದು ರೀತಿ ಆಡಂಬರದ ಜೀವನ ನಡೆಸ್ತಾ ಇದ್ದಾರೆ. ಆಮೇಲೆ ದುಬಾರಿ ಅಡ್ವೊಕೇಟ್ಗಳನ್ನ ನೇಮಕ ಮಾಡ್ಕೊಳ್ಳೋದಕ್ಕೆ ಅವರಿಗೆ ಹಣಕಾಸಿನ ಸಹಾಯ ಯಾರು ಮಾಡ್ತಾ ಇದ್ದಾರೆ? ಆಮೇಲೆ ಒಂದು ಕಾಲದಲ್ಲಿ ಗೇಮಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ತಾ ಇದ್ದಂಥ ಸಮೀರ್ಗೆ ಹಣಕಾಸು ಕೊಟ್ಟವರು ಯಾರು? ಈ ಎಲ್ಲಾ ವಿಚಾರಗಳನ್ನ ಉಲ್ಲೇಖ ಮಾಡಿ ಕಂಪ್ಲೇಂಟ್ ಅನ್ನ ಕೊಡಲಾಗಿತ್ತು. ಹಾಗಾಗಿ ಧರ್ಮಸ್ಥಳದ ಬುರುಡೆ ಕೇಸ್ನಲ್ಲಿ ಮತ್ತೆ ಟ್ವಿಸ್ಟ್ಗಳು ಸಿಗುವಂತಹ ಲಕ್ಷಣಗಳು ಸದ್ಯ ಕಾಣಿಸ್ತಾ ಇದೆ.